ಮುಂಡಗೋಡ ತಾಲೂಕಿನ ಕರಗಿನಕೊಪ್ಪ ಸನಿಹದಲ್ಲಿ ನೂತನವಾಗಿ ನಿರ್ಮಿಸಿರುವ ಪಾಲಿಟೆಕ್ನಿಕ್ ಕಾಲೇಜ್ ಕಟ್ಟಡದ ಹಿಂಬದಿಯ ಮಣ್ಣು ಹಳ್ಳಕ್ಕೆ ಕುಸಿಯುತ್ತಿದ್ದು, ಇದು ಕಟ್ಟಡಕ್ಕೆ ಅಪಾಯಕಾರಿ ಸಂಭವಿಸುವ ಸಾಧ್ಯತೆಗಳಿವೆ. ಕರಗಿನಕೊಪ್ಪ ಸನಿಹದಲ್ಲಿರುವ ಜೋಗೇಶ್ವರ ಹಳ್ಳದ ದಡದಲ್ಲಿ 5 ಎಕರೆ ಪ್ರದೇಶದಲ್ಲಿ 3 ಕೋಟಿಗೂ ಅಧಿಕ ಅನುದಾನದಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಕಟ್ಟಡ ಹಾಗೂ 1 ಕೋಟಿಗೂ ಅಧಿಕ ಅನುದಾನದಲ್ಲಿ ಬಾಲಕಿಯರ ವಸತಿ ನಿಲಯ ಕಟ್ಟಡ ನಿರ್ಮಿಸಲಾಗಿದೆ. ಕಳೆದ ಒಂದು ವರ್ಷದಿಂದ ನೂತನ ಕಟ್ಟಡದಲ್ಲಿ ತರಗತಿಗಳನ್ನು ಆರಂಭಿಸಲಾಗಿದೆ. ಸದ್ಯ 180 ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ಓದ್ತಿದ್ದಾರೆ. ಕಾಲೇಜು ಕಟ್ಟಡವನ್ನ ಜೋಗೇಶ್ವರ ಹಳ್ಳದ ದಡದಲ್ಲಿ ನಿರ್ಮಿಸಲಾಗಿದೆ. ಮುಂದಾಲೋಚನೆ ಮಾಡದೆ ಈ ಸ್ಥಳದಲ್ಲಿ ಕಟ್ಟಡ ನಿರ್ಮಿಸಲಾಗಿದೆ. ಕಾಲೇಜು ಭಾಗದಲ್ಲಿ ಬಾಲಕಿಯರ ವಸತಿ ನಿಲಯ ಕಟ್ಟಡವನ್ನ ಸಹ ನಿರ್ಮಿಸಲಾಗಿದೆ. ಕಾಲೇಜು ಕಟ್ಟಡದ ಮುಂಭಾಗದಿಂದ 200 ಮೀಟರ್ ಅಂತರದಲ್ಲಿ ದೊಡ್ಡ ಪ್ರಮಾಣದ ಕೆರೆಯಿದ್ದು, ಮಳೆಯಿಂದ ಕೆರೆ ಭರ್ತಿಯಾಗಿ ಬೀಳುವ ಹೊಂಡದಿಂದ ನೀರು ವಸತಿ ನಿಲಯ ಹಾಗೂ ಕಾಲೇಜ್ ಆವರಣಕ್ಕೆ ಹರಿದು ಬರುತ್ತದೆ. ಕಾಲೇಜು ಕಟ್ಟಡದ ಹಿಂಬದಿಯ ದೊಡ್ಡ ಪ್ರಮಾಣದ ಹಳ್ಳವಿದ್ದು, ಹಳ್ಳದಲ್ಲಿ ಹರಿಯುವ ನೀರಿನ ರಭಸಕ್ಕೆ ಕಟ್ಟಡದ ಹಿಂಬದಿಯ ಮಣ್ಣು ಕುಸಿಯುತ್ತಿದೆ. ಕಳೆದ 2 ವರ್ಷಗಳಿಂದ ಮಣ್ಣು ಕುಸಿಯುತ್ತಿದ್ದು, ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಮಣ್ಣು ಕುಸಿದು ಹಳ್ಳಕ್ಕೂ ಹಾಗೂ ಕಟ್ಟಡಕ್ಕೂ ಒಂದೆರಡು ಮೀಟರ್ನಷ್ಟು ಅಂತರ ಮಾತ್ರ ಬಾಕಿ ಉಳಿದಿದೆ. ಬಾಲಕಿಯರ ವಸತಿ ನಿಲಯ ಪಕ್ಕದಲ್ಲಿ ಕೆರೆಯ ನೀರು ಹರಿದು ಅಲ್ಲಿಯೂ ಸಹ ಮಣ್ಣು ಕುಸಿತವಾಗಿದೆ. ಇದರಿಂದ ಕಾಲೇಜು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಲ್ಲಿ ಭಯದ ವಾತಾವರಣ ನಿರ್ಮಾಣಗೊಂಡಿದೆ. ಹೆಚ್ಚಿನ ಪ್ರಮಾಣದ ಮಳೆಯಾದ್ರೆ ಕಾಲೇಜು ಆವರಣದ ದ್ವಾರದ ಬಳಿಯ ರಸ್ತೆಯೂ ಸಹ ಮಳೆ ನೀರಿಗೆ ಕೊಚ್ಚಿ ಹೋಗುತ್ತಿದೆ. ಇದರಿಂದಾಗಿ ಆವರಣದಲ್ಲಿ ನಡೆದುಕೊಂಡು ಹೋಗಲು ಸಹ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುವಂತಾಗಿದೆ. ಈ ಕುರಿತು ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯ ಮಲ್ಲೇಶಪ್ಪ ಹಡೇದ್, ನಮ್ಮ ಕಾಲೇಜ್ ಹಾಗೂ ವಸತಿ ನಿಲಯ ಕಟ್ಟಡದ ಹಿಂಬದಿಯಲ್ಲಿ ಹಳ್ಳದ ನೀರು ಹರಿದು ಮಣ್ಣು ಕುಸಿತವಾಗುತ್ತಿದೆ. ಈ ಬಗ್ಗೆ ತಹಶೀಲ್ದಾರ್ ಹಾಗೂ ಸಚಿವ ಶಿವರಾಮ್ ಹೆಬ್ಬಾರ್ ಗಮನಕ್ಕೆ ತಂದಿದ್ದು, ಮಣ್ಣು ಕುಸಿಯುತ್ತಿರುವ ಸ್ಥಳದಲ್ಲಿ ತಡೆಗೋಡೆ ನಿರ್ಮಿಸೋದು ಅವಶ್ಯವಿದೆ. ಇಲ್ಲದಿದ್ರೆ ಕಟ್ಟಡಕ್ಕೆ ಹಾನಿ ಸಂಭವಿಸುವ ಸಾಧ್ಯತೆಗಳಿವೆ ಎನ್ನುತ್ತಾರೆ.
ಸರ್ಕಾರಿ ಪಾಲಿಟೆಕ್ನಿಕ್ ಮುಂಡಗೋಡ ಪ್ರಾಚಾರ್ಯ ನಾನು ಈ ಮೂಲಕ ಮಾಧ್ಯಮದ ಮಿತ್ರರಿಗೆ ತಿಳಿಸುವುದಂದರೆ, ನಮ್ಮ ಸಂಸ್ಥೆಯು ಒಂದು ಗ್ರಾಮೀಣ ಭಾಗದಲ್ಲಿ ಇರುವುದರಿಂದ ಹೊಸ ನೂತನ ಕಟ್ಟಡಕ್ಕೆ ನಾವೆಲ್ಲ ಈಗ ಇಲ್ಲೇ ಕಾರ್ಯಾರಂಭ ಮಾಡಿದ್ದೇವೆ. ಆ ಹೊಸ ಕಟ್ಟಡದ ಹತ್ತಿರ ನಾಲಾ ಇರುವುದರಿಂದ ಮಳೆಗಾಲದಲ್ಲಿ ನೀರು ಬಂದು ಗೋಡೆ ಹತ್ತಿರ ಕುಸಿತ ಉಂಟಾಗಿತ್ತು. ನಾಳೆ ಬಿಲ್ಡಿಂಗಿಗೆ ಹಾನಿ ಸಂಭವಿಸಬಹುದಾದ ಸಂದರ್ಭವಿದ್ದರಿಂದ ಸರ್ಕಾರದವರು ನಾವು ಈಗಾಗಲೇ ಮಾನ್ಯ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಹೆಬ್ಬಾರ್ ಸಾಹೇಬ್ರವರಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಕಟ್ಟಡಕ್ಕೆ ಹಾನಿ ಆಗಬಾರ್ದಂದರೆ ಅದಕ್ಕೆ ಒಂದು ಶಾಶ್ವತವಾದಂಥ ಒಂದು ತಡೆಗೋಡೆ ನಿರ್ಮಾಣ ಮಾಡಿ ಸಂಸ್ಥೆಯ ಒಂದು ಶ್ರೇಯಸ್ಸುದ್ದಿಗೆ ಶ್ರಮಿಸಬೇಕಾಗಿ ನಾನು ಸಚಿವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಇನ್ನು ಕಾಲೇಜು ಕಟ್ಟಡ ಹಿಂಬದಿಯ ಹಳ್ಳಕ್ಕೆ ಹಾಗೂ ಬಾಲಕಿಯ ವಸತಿ ನಿಲಯ ಕಟ್ಟಡ ಪಕ್ಕದ ಬೃಹತ್ ಕಾಲುವೆಗೆ ತಡೆಗೋಡೆ ನಿರ್ಮಿಸಬೇಕು. ಇಲ್ಲದಿದ್ರೆ ಕಾಲೇಜು ಕಟ್ಟಡ ಹಳ್ಳದ ನೀರಿನ ರಭಸಕ್ಕೆ ಕುಸಿದು ಬೀಳುವ ಸಾಧ್ಯತೆ ಇದೆ. ಮುಖ್ಯ ರಸ್ತೆಯಿಂದ ಕಾಲೇಜಿಗೆ ಬರುವ ರಸ್ತೆಯಲ್ಲಿ ನೀರು ಹರಿದು ಸಂಚಾರಕ್ಕೆ ತೊಂದರೆಯಾಗಿದೆ. ಹಾಗೂ ಕಾಲೇಜಿನ ಹಿಂಬದಿ ಸಹ ದೊಡ್ಡ ಹಳ್ಳವಿದ್ದು ಹಳ್ಳದ ನೀರಿನ ರಭಸಕ್ಕೆ ಮಣ್ಣು ಕುಸಿತಾ ಇದೆ. ಇದೇ ರೀತಿ ಮಳೆ ಮುಂದುವರೆದ್ರೆ ಕಟ್ಟಡವೂ ಸಹ ಕುಸಿಯುವ ಸಾಧ್ಯತೆಗಳಿವೆ ಎನ್ನುತ್ತಾರೆ ವಿದ್ಯಾರ್ಥಿ ರಾಹುಲ್ ಠಾಕೂರ್.
ನಮ್ಮ ಕಾಲೇಜಿನ ಇಲ್ಲಿ ಬ್ರಿಡ್ಜ್ ಇಲ್ಲ ನಮಗೆ. ಕೆನಲ್ನ ಎಲ್ಲ ಕೊಚ್ಕೊಂಡು ಹೋಗಿದೆ. ರೋಡ್ ಇಲ್ಲ ಬರೋಕೆ, ಕಾಲೇಜಲ್ಲಿ ಬರೋಕೆ ರೋಡ್ ಇಲ್ಲ. ಕಾಲೇಜಿಂದ ಅಲ್ಲೇ ಎಲ್ಲ ಗಾಡಿಯನ್ನು ಅಲ್ಲೇ ನಿಂದಿರಿಸಿ ಬರಬೇಕು ಒಳಗಡೆ. ಹಿಂದೆ ಎಲ್ಲ ತಡೆಗೋಡೆಗಳು ಯಾವುದೂ ಇಲ್ಲ, ಹಾಗೆ ಕುಸಿತಾ ಇದೆ ಎಲ್ಲ. ಮತ್ತು ಈಗೆಲ್ಲ ಎಕ್ಸಾಮ್ ಇದೆ, ಅಲ್ಲಿಂದ ಬರೋಕೆ ಎಲ್ಲ ಕಷ್ಟ ಆಗ್ತಿದೆ. ಬ್ರಿಡ್ಜ್ ಇಲ್ಲ, ಕೊಚ್ಕೊಂಡು ಹೋಗಿದೆ.